Hello, hi, good evening friends. ಇವತ್ತು 13 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ಹೆಸರಾಂತ ತೆಲುಗು ಕವಿಯಾದ ನಾರಾಯಣ ರೆಡ್ಡಿ ಅವರ ನಿಧನವಾಗಿದೆ. ಇವರೊಬ್ಬರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಇವರು ಜನಿಸಿದ್ದು ಆಂಧ್ರ ಪ್ರದೇಶದ ಕರೀಂನಗರ್ ಜಿಲ್ಲೆಯಲ್ಲಿ. ಇವರು ಕವಿತೆ, ಗೀತೆ, ನಾಟಕ, ಪ್ರಬಂಧ, ಗಜಲ, ಪ್ರವಾಸ ಕಥನ, ಸಾಹಿತ್ಯ ವಿಮರ್ಶೆ ಮೊದಲಾದ ಸಾಹಿತ್ಯ ಪ್ರಕಾರಗಳಲ್ಲಿ ಗಮನಾರ್ಹ ಸಾಧನೆಯನ್ನು ಮಾಡಿದ್ದಾರೆ. ಇವರ ವಿಶ್ವಂಬರ ಕೃತಿಗೆ ಇವರಿಗೆ 1988ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಲಭಿಸಿದೆ. 1977ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 1998ರಲ್ಲಿ, 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಇವರಿಗೆ ಸಂದಿವೆ. ಟೋಕಿಯೋ ಒಲಿಂಪಿಕ್ಸ್ ಹೊಸ ಸ್ಪರ್ಧೆಗಳು. 2020ರಲ್ಲಿ ಟೋಕಿಯೋದಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟ ನಡೆಯುತ್ತಿದೆ. ಆ ಒಂದು ಕ್ರೀಡಾಕೂಟದಲ್ಲಿ ಹೊಸ ಸ್ಪರ್ಧೆಗಳನ್ನು ಸೇರಿಸಲು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಒಪ್ಪಿಗೆಯನ್ನು ನೀಡಿದೆ. ಸ್ವಿಟ್ಜರ್ಲೆಂಡ್ನ ಲೂಸಿಯಾನದಲ್ಲಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಕಾರ್ಯಕಾರಿ ಮಂಡಳಿ ಸಭೆಯನ್ನು ನಡೆದಿದೆ. ಆ ಒಂದು ಸಭೆಯಲ್ಲಿ ಈ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಅದೇ ರೀತಿ IOCಯಲ್ಲಿ ಲಿಂಗ ಸಮಾನತೆ ಮತ್ತು ಯುವಜನರಿಗೆ ಆಕರ್ಷಣೆಯಾಗುವ ಅಂಶವನ್ನು ಇದು ಪ್ರತಿಫಲಿಸುವಂತೆ IOCಯಲ್ಲಿ. ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಇದು ಒಂದು ಒಲಿಂಪಿಕ್ ಚಳುವಳಿಯ ಅತ್ಯುನ್ನತ ಆಡಳಿತ ವ್ಯವಸ್ಥೆಯಾಗಿದ್ದು ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಲೂಸಿಯಾನದಲ್ಲಿದೆ. ಇದು ಒಂದು ಲಾಭದ ಉದ್ದೇಶ ಹೊಂದಿರುವ ಸ್ವತಂತ್ರ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ ಮತ್ತು ಸ್ವಯಂ ಸೇವಕರನ್ನ ಹೊಂದಿದೆ. ಇದು 1894ರ ಜೂನ್ 23ರಂದು ಅಸ್ತಿತ್ವಕ್ಕೆ ಬಂದಿದೆ. ಇದರ ಕೆಲಸ ಏನು, ಒಂದು ಕಾರ್ಯ ಏನಂದ್ರೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಅಧಿವೇಶನ ಹಾಗೂ ಆಡಳಿತ ಮಂಡಳಿ ಕೂಟ ಆಯೋಜನೆಗೆ ಸಂಬಂಧಪಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಒಂದು ಜವಾಬ್ದಾರಿಯನ್ನ ಈ ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿಯನ್ನ ಹೊಂದಿದೆ. ಸಾತ್ ಕಾರ್ಯಕ್ರಮಕ್ಕೆ ನೀತಿ ಆಯೋಗ ಚಾಲನೆ. ನೀತಿ ಆಯೋಗವು ಸಾತ್ ಎಂಬ ಒಂದು ವಿಶಿಷ್ಟ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದೆ. ಸಾತ್ ಅಂದರೆ sustainable action for transforming human capital. ಮುಖ್ಯವಾಗಿ ಎಜುಕೇಷನ್ ಮತ್ತು ಹೆಲ್ತ್ ಸೆಕ್ಟರಲ್ಲಿ ಅಭಿವೃದ್ಧಿಪಡಿಸೋಗೋಸ್ಕರ, ಅಂದರೆ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿದರೆ, ಅದು ಚಾಲನೆಯನ್ನು ನೀಡಿದರೆ, ಅದು ಚಾಲನೆ ನೀಡಿದವರು ನೀತಿ ಆಯೋಗದವರು. ಇಲ್ಲಿ ಕ್ವಶನ್ ಯಾವ ಥರ ಬಂದರೆ ಬರ್ಬೋದಂದರೆ, ಇತ್ತೀಚೆಗೆ ನೀತಿ ಆಯೋಗವು ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಚಾಲನೆ ನೀಡಿದೆ. ಆ ಕಾರ್ಯಕ್ರಮದ ಹೆಸರು ಏನಂತ ಕೇಳ್ಬೋದು, ಅದು ಸಾತ್. ಮತ್ತು ಸಾತ್ ಅಂದರೆ ಏನು ಅಂತ ಕೇಳ್ಬೋದು, ಅಂದರೆ ಅದರ ಫುಲ್ ಫಾರ್ಮ್ ಏನಂತ ಕೇಳ್ಬೋದು. ಸಾತ್ ಅಂದರೆ sustainable action for transforming human capital. NITI Aayog ಇದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನೀತಿ ನಿಯಮಗಳನ್ನು ರೂಪಿಸಲು ಅಗತ್ಯವಾದ ಒಂದು ಪ್ರಮುಖ ದಿಕ್ಸೂಚಿ ಮಾಹಿತಿಯನ್ನು ನೀಡುವ ಒಂದು ಕೂಟವಾಗಿದೆ. ಈ ಭಾರತ ಸರ್ಕಾರವು ನೀತಿ ಆಯೋಗವನ್ನು ಚಿಂತಕರ ಚಾವಡಿಯಾಗಿ ರೂಪಿಸಿದೆ ಮತ್ತು ಇದು ನೀತಿಗಳನ್ನು ಹೇರುವ ಅಧಿಕಾರ ಹೊಂದಿಲ್ಲ. ಆದರೆ ಏನು ಹೇಳ್ಬೋದು ಅಂದರೆ ಒಂದು ದಿಕ್ಸೂಚಿ ಮಾಹಿತಿಯನ್ನು ಕೊಡ್ಬೋದು, ಆದರೆ ಯಾವುದೇ ನೀತಿಗಳನ್ನು ಹೇರುವ ಒಂದು ಅಧಿಕಾರ ಹೊಂದಿಲ್ಲ. ನೀತಿ ಆಯೋಗ ಮೊದಲು ಪ್ಲಾನಿಂಗ್ ಕಮಿಷನ್ ಏನಿತ್ತು ಅದರ ಬದಲಾಗಿ ಇದು ನೀತಿ ಆಯೋಗ ಫಾರ್ಮ್ ಮಾಡಿದ್ದಾರೆ.
ನೀತಿ ಆಯೋಗವನ್ನು ರಚಿಸುವ ಮೂಲಕ, ಅಂದರೆ ನೀತಿ ಆಯೋಗವನ್ನು ರಚಿಸುವ ಮೂಲಕ ಸಹಕಾರ ಮತ್ತು ಸ್ಪರ್ಧಾತ್ಮಕ ಒಕ್ಕೂಟ ವ್ಯವಸ್ಥೆ ನಿರ್ಮಾಣ ವೇದಿಕೆಯಾಗಿ ರೂಪಿಸುವ ಒಂದು ಗುರಿಯನ್ನು ಹೊಂದಿದೆ. ಓಕೆ, ಸುಲಭ ಜೋಡಿಸಬಹುದಾದ ಶೌಚಾಲಯ, ಈಸಿ ಟು ಅಸೆಂಬಲ್ ಟಾಯ್ಲೆಟ್ಸ್, ಇದನ್ನು ಅಭಿವೃದ್ಧಿಪಡಿಸಿದವರು CSIR ಮತ್ತು ಚೆನ್ನೈನ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ರಿಸರ್ಚ್ ಸೆಂಟರ್. ಇವರು ಈ ಒಂದು ಮಿತವ್ಯಯದ ಅಂದರೆ ಈಸಿ ಟು ಅಸೆಂಬಲ್ ಒಂದು ಟಾಯ್ಲೆಟ್ಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಶೌಚಾಲಯ ಇಲ್ಲದ ಪ್ರದೇಶಗಳಲ್ಲಿ ಈ ಮಿತವ್ಯಯ ಸುಲಭವಾಗಿ ಜೋಡಿಸಬಹುದಂತೆ ಈ ಒಂದು ಶೌಚಾಲಯಗಳನ್ನು. CSIR ಮತ್ತು SCRC ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. CSIR ಎನ್ನುವುದು ಒಂದು ಸ್ವಾಯತ್ತ ಸಂಸ್ಥೆ, ಅಟಾನಮಸ್ ಬಾಡಿ, ಭಾರತದ ಸಂಶೋಧನೆ ಮತ್ತು ಅಭಿವೃದ್ಧಿ ಕ್ಷೇತ್ರದ ಅಗ್ರಗಣ್ಯ ಸಂಸ್ಥೆಯಾಗಿದೆ. ಅಂದರೆ R&Dಯ ಒಂದು ಅಗ್ರಗಣ್ಯ ಸಂಸ್ಥೆಯಾಗಿದೆ. ಇದು 1942ರಲ್ಲಿ ಸ್ಟಾರ್ಟ್ ಆಯಿತು. 1860ರ ರಿಜಿಸ್ಟ್ರೇಷನ್ ಆಫ್ ಸೊಸೈಟೀಸ್ ಕಾಯ್ದೆಯಡಿ ಈ ಒಂದು ಸಂಸ್ಥೆ ಅಟಾನಮಸ್ ಬಾಡಿಯಾಗಿ ನಿರ್ಣಯಿತ ಆಯಿತು. ಇದಕ್ಕೆ ಮುಖ್ಯವಾಗಿ ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ ಹಣಕಾಸು ನೆರವನ್ನು ನೀಡುತ್ತೆ ಈ ಒಂದು CSIRಗೆ. CSIR ಸಂಶೋಧನಾ ಮತ್ತು ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಮುಖ್ಯವಾಗಿ ಬಾಹ್ಯಾಕಾಶ ಇಂಜಿನಿಯರಿಂಗ್, ಸಾಗರ ವಿಜ್ಞಾನ, ರಾಸಾಯನಿಕ ಇಂಜಿನಿಯರಿಂಗ್, ಲೋಹಶಾಸ್ತ್ರ, ಜೀವವಿಜ್ಞಾನಗಳು, ರಾಸಾಯನಿಕ, ಗಣಿಗಾರಿಕೆ, ಆಹಾರ, ಪೆಟ್ರೋಲಿಯಂ, ಚರ್ಮೋದ್ಯಮ ಮತ್ತು ಪರಿಸರ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಅಭಿವೃದ್ಧಿ ಚಟುವಟಿಕೆಗಳನ್ನು CSIR ಕೈಗೊಳ್ಳುತ್ತದೆ. CSIRನ ಒಂದು ಅಂಗಸಂಸ್ಥೆಯಾಗಿರುವ SCRC ಇದು ಚೆನ್ನೈನಲ್ಲಿದೆ. ಇದು ರಾಷ್ಟ್ರೀಯ ಪ್ರಯೋಗಾಲಯ, ರಾಷ್ಟ್ರೀಯ ಒಂದು ಲ್ಯಾಬೊರೇಟರಿ. ಇದು ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಸಂಸ್ಥೆ ಅಧೀನದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದರ ಮುಖ್ಯ ಕಚೇರಿ ಇರುವುದು ಚೆನ್ನೈನಲ್ಲಿ. ಈ ಪ್ರಯೋಗಾಲಯವು ಅಂದರೆ SCRC ಒಂದು ಪ್ರಯೋಗಾಲಯ ಇದೆ, ನ್ಯಾಷನಲ್ ಲ್ಯಾಬೊರೇಟರಿ. ಇದರ ಈ ಒಂದು ಪ್ರಯೋಗಾಲಯವು ವಿಶ್ಲೇಷಣೆ, ವಿನ್ಯಾಸ ಹಾಗೂ ರಚನೆ ಅಂದರೆ ಡಿಸೈನ್ ಮತ್ತು ಅನಾಲಿಸಿಸ್, ಅಂದರೆ ಯಾವುದೇ ಒಂದು ಕಾಂಪೊನೆಂಟ್ ಇರ್ಬೋದು, ಒಂದು ಸ್ಟ್ರಕ್ಚರ್ ಇರ್ಬೋದು, ಅದರ ಒಂದು ಡಿಸೈನ್ ಮತ್ತು ಅನಾಲಿಸಿಸನ್ನು ಈ ಚೆನ್ನೈನಲ್ಲಿರುವ ಒಂದು SCRC ರಾಷ್ಟ್ರೀಯ ಪ್ರಯೋಗಾಲಯನ ಮಾಡುತ್ತೆ. ಇದರ ಸೇವೆಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು, ಸಾರ್ವಜನಿಕ ಹಾಗೂ ಖಾಸಗಿ ವಲಯದ ಸಂಘ ಸಂಸ್ಥೆಗಳು ನಿಯತವಾಗಿ ಪಡೆಯುತ್ತವೆ ಅಂತೆ. ಓಕೆ, CSIRನ SCRC ಇದಿರುವುದು ಚೆನ್ನೈನಲ್ಲಿ. ಇದೊಂದು ರಾಷ್ಟ್ರೀಯ ಪ್ರಯೋಗಾಲಯ. QS ವಿಶ್ವವಿದ್ಯಾನಿಲಯಗಳ ರ್ಯಾಂಕಿಂಗ್ ಪ್ರಕಟ. ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ ಪಟ್ಟಿ ಬಿಡುಗಡೆಯಾಗಿದೆ. ಜಗತ್ತಿನ ಅತ್ಯುತ್ತಮ 200 ವಿಶ್ವವಿದ್ಯಾನಿಲಯಗಳ ಒಂದು ಪಟ್ಟಿಯಲ್ಲಿ ನಮ್ಮ ಭಾರತದ 3 ಸಂಸ್ಥೆಗಳು ಈ ಪಟ್ಟಿಯಲ್ಲಿ ಸೇರ್ಪಡೆಯಾಗಿದ್ದಾವೆ. IIT Delhi ಭಾರತೀಯ ಸಂಸ್ಥೆಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಎರಡನೇ ಸ್ಥಾನ IIT Bombay, ಮೂರನೇ ಸ್ಥಾನ IISc Bengaluru. ಯಾವಾಗಲೂ ಹೋದ ವರ್ಷ ಮತ್ತು ಅದಕ್ಕಿಂತ ಹಿಂದಿನ ವರ್ಷ IISc Bengaluru ಭಾರತೀಯ ಸಂಸ್ಥೆಗಳಲ್ಲಿ ಮೊದಲನೇ ಸ್ಥಾನವನ್ನು ಈ ಒಂದು QS ವಿಶ್ವವಿದ್ಯಾನಿಲಯಗಳ ರ್ಯಾಂಕಿಂಗ್ನಲ್ಲಿ ಯಾವಾಗಲೂ ಪಡ್ಕೋತಾ ಇತ್ತು. ಆದರೆ ಈ ವರ್ಷ IIT Delhi ಭಾರತೀಯ ಸಂಸ್ಥೆಗಳಲ್ಲಿ ಮೊದಲನೇ ಸ್ಥಾನವನ್ನು ಈ ಒಂದು QS world ranking ಪಟ್ಟಿಯಲ್ಲಿ ಪಡೆದುಕೊಂಡಿದೆ, ಯೂನಿವರ್ಸಿಟಿ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಪಡೆದುಕೊಂಡಿದೆ.
ದೆಹಲಿ IIT ದೇಶದ ಅತ್ಯುನ್ನತ ಶಿಕ್ಷಣ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಈ ಒಂದು ಪಟ್ಟಿಯ ಮೂಲಕ ಪಾತ್ರವಾಗಿದೆ ಮತ್ತು ಇದು 172ನೇ ರ್ಯಾಂಕಿಂಗನ್ನು ಪಡೆದುಕೊಂಡಿದೆ. IIT Mumbai 179ನೇ ರ್ಯಾಂಕಿಂಗನ್ನು ಪಡೆದುಕೊಂಡಿದೆ ಮತ್ತು 190ನೇ ರ್ಯಾಂಕನ್ನು IISc Bengaluru ಪಡೆದುಕೊಂಡು ಮೂರನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಮಾಲಿನ್ಯ ನಿಯಂತ್ರಣಕ್ಕೆ 35 ಲಕ್ಷ ಯೂರೋ ನೆರವು. ಯುರೋಪಿಯನ್ ಒಕ್ಕೂಟ, ಯುರೋಪಿಯನ್ ಯೂನಿಯನ್ ಹಾಗೂ ಫ್ರಾನ್ಸ್ ಇವೆರಡೂ ದೇಶಗಳು ನಮ್ಮ ಭಾರತದಲ್ಲಿ ಮಾಲಿನ್ಯ ನಿಯಂತ್ರಣಕ್ಕೆ 35 ಲಕ್ಷ ಯೂರೋ ನೆರವು ನೀಡಲು ಮುಂದಾಗಿವೆ. ಪ್ರಮುಖವಾಗಿ ನಾಗ್ಪುರ್, ಕೊಚ್ಚಿನ್ ಮತ್ತು ಅಹಮದಾಬಾದ್ಗೆ. ಈ ನಾಗ್ಪುರ್, ಕೊಚ್ಚಿನ್, ಅಹಮದಾಬಾದಲ್ಲಿ ಈ ಸಂಬಂಧದ ಯೋಜನೆಯನ್ನು ಜಾರಿಗೆ ಆಗಲಿದೆ. ಹಾಗಾಗಿ ಈ ಮೂರು ಊರ ಹೆಸರುಗಳು ಅಂದರೆ ನಾಗ್ಪುರ್, ಕೊಚ್ಚಿನ್ ಮತ್ತು ಅಹಮದಾಬಾದ್ ಇವು ಮೂರು ಸಿಟಿಗಳ ಹೆಸರನ್ನು ನೆನ್ಪಿಟ್ಕೊಳ್ಳಿ, ಕ್ವಶನ್ನ ಬರಬಹುದು. ಯುರೋಪಿಯನ್ ಒಕ್ಕೂಟದ ಪ್ಯಾರಿಸ್ ಹವಾಮಾನ ಬದಲಾವಣೆ ಒಂದು ಒಪ್ಪಂದದ ಬದ್ಧತೆಗೆ ಅನುಗುಣವಾಗಿ ಈ ನೆರವನ್ನು ಈ ಎರಡು ದೇಶಗಳು ನಮ್ಮ ಭಾರತಕ್ಕೆ ಕೊಡ್ತವೆ. ಅದು ಪ್ರಮುಖವಾಗಿ ನಾಗ್ಪುರ್, ಕೊಚ್ಚಿನ್ ಮತ್ತು ಅಹಮದಾಬಾದ್ಗೆ. ಇದರ ಮುಖ್ಯ ಉದ್ದೇಶ ಏನಂದರೆ ಮಾಲಿನ್ಯ ನಿಯಂತ್ರಣವನ್ನು ಮಾಡಿ ಈ ನಗರಗಳಲ್ಲಿ ಸುಸ್ಥಿರತೆಯನ್ನು ಕಾಪಾಡುವುದು, ಅಂದರೆ ಸಸ್ಟೈನಬಲ್ ಅನ್ನು ಕಾಪಾಡುವುದು ಇದರ ಒಂದು ಮುಖ್ಯ ಉದ್ದೇಶ. ನಮ್ಮ ಭಾರತಕ್ಕೆ ಅಂದರೆ ಭಾರತದಲ್ಲಿ ಎಮಿಷನನ್ನು ಕರ್ಬ್ ಮಾಡೋಕ್ಕೋಸ್ಕರ ಫ್ರಾನ್ಸ್ ಮತ್ತು ಯುರೋಪ್ ಯೂನಿಯನ್ ಏನು ಹಣವನ್ನು ಸಹಕಾರವನ್ನು ಮಾಡ್ತಾರೆ, ನೆರವನ್ನು ನೀಡ್ತಿದ್ದಾರೆ. ಇಲ್ಲಿ ನಾವು ಫ್ರಾನ್ಸ್ ಅಭಿವೃದ್ಧಿ ಏಜೆನ್ಸಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫ್ರಾನ್ಸ್ ಅಭಿವೃದ್ಧಿ ಯೋಜನೆ AFD ಇದು ಒಂದು ಭಾರತದಲ್ಲಿ ಹಲವು ಯೋಜನೆಗಳ ಅನುಷ್ಠಾನಕ್ಕೆ ಕೈ ಜೋಡಿಸಿದ್ದು ಅಸೋಸಿಯೇಟ್ ಆಗಿದೆ. ಇದು ಜೀವವೈವಿಧ್ಯ ರಕ್ಷಣೆಯಲ್ಲಿ ಅಂದರೆ ಬಯೋಡೈವರ್ಸಿಟಿ ಕಾನ್ಸರ್ವ್ ಮಾಡೋಕ್ಕೋಸ್ಕರನೂ ಕೊಡುಗೆಯನ್ನು ನೀಡುತ್ತಾ ಬಂದಿದೆ ಈ ಒಂದು ಫ್ರಾನ್ಸ್ ಅಭಿವೃದ್ಧಿ ಏಜೆನ್ಸಿ. ಮತ್ತು ಫ್ರಾನ್ಸ್ ಅಭಿವೃದ್ಧಿ ಏಜೆನ್ಸಿ ಅಂದರೆ AFD ಪ್ರಸ್ತುತವಾಗಿ ವಿಜಯವಾಡ, ಲಕ್ನೋ, ಬೆಂಗಳೂರು, ಕೊಚ್ಚಿನ್ ಹಾಗೂ ನಾಗ್ಪುರ್ ರೈಲ್ವೆ ಯೋಜನೆಗಳಿಗೆ ನೆರವನ್ನು ನೀಡ್ತಾ ಇದೆ. ಫ್ರಾನ್ಸ್ AFD ಇದು ಒಂದು ಸಾರ್ವಜನಿಕ ವಲಯದ ಹಣಕಾಸು ಸಂಸ್ಥೆ. ಇದು ಒಂದು ಸಾರ್ವಜನಿಕ ಅಂದರೆ ಜನರಿಗೋಸ್ಕರ ಒಂದು ಹಣಕಾಸು ಸಂಸ್ಥೆಯಾಗಿದ್ದು ಫ್ರಾನ್ಸ್ ಸರ್ಕಾರ ವ್ಯಾಖ್ಯಾನಿಸಿದ ನೀತಿಗಳನ್ನು ಇದು ಅನುಷ್ಠಾನಗೊಳಿಸುವ ಒಂದು ಜವಾಬ್ದಾರಿಯನ್ನು ಹೊಂದಿದೆ. ಇದರ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿದೆ. ಇದು ಆಫ್ರಿಕಾ, ಏಷ್ಯಾ ಮತ್ತು ಮಧ್ಯಪ್ರಾಚ್ಯ, ಲ್ಯಾಟಿನ್ ಅಮೆರಿಕಾ, ಕೆರಿಬಿಯನ್ ಹಾಗೂ ಫ್ರಾನ್ಸ್ಗಳ ಸಾಗರೋತ್ತರ ಪ್ರದೇಶಗಳಿಗೆ ನೆರವನ್ನು ನೀಡ್ತಾ ಇದೆ. ಜೀವನ ಮಟ್ಟವನ್ನು ಸುಧಾರಿಸಲು, ಆರ್ಥಿಕ ಪ್ರಗತಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಇದು ಈ ಒಂದು ಫ್ರಾನ್ಸ್ ಅಭಿವೃದ್ಧಿ ಏಜೆನ್ಸಿ ನೆರವಾಗ್ತದೆ. ಫ್ರಾನ್ಸ್ ಭಾರತದಲ್ಲಿ ಅಂದರೆ ಫ್ರಾನ್ಸ್ ದೇಶ ನಮ್ಮ ಭಾರತದಲ್ಲಿ 9ನೇ ಅತಿದೊಡ್ಡ ಹೂಡಿಕೆ ಮಾಡುವ ದೇಶವಾಗಿದೆ ಅಂತೆ. ಬ್ರಿಟನ್ ಸಂಸತ್ತಿಗೆ ಮೊದಲ ಸಿಖ್ ಮಹಿಳೆ ಪ್ರೀತ್. ಬ್ರಿಟನ್ನಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆದಿತ್ತು. ಸಾರ್ವತ್ರಿಕ ಚುನಾವಣೆಯಲ್ಲಿ ಲೇಬರ್ ಪಕ್ಷದ ಅಭ್ಯರ್ಥಿಯಾದ ಪ್ರೀತ್ ಕೌರ್ ಅವರು ಜಯವನ್ನು ಸಾಧಿಸಿದ್ದಾರೆ. ಇದರಿಂದ ಬ್ರಿಟನ್ ಇತಿಹಾಸದಲ್ಲಿಯೇ ಸಿಖ್ ಜನಾಂಗದ ಮೊದಲ ಮಹಿಳಾ ಸಂಸದೆ ಎಂಬ ಒಂದು ಹೆಗ್ಗಳಿಕೆ ಇವರು ಪಾತ್ರರಾಗಿದ್ದಾರೆ. ಇವರು 6017 ಮತದಿಂದ ಕನ್ಸರ್ವೇಟಿವ್ ಪಕ್ಷದ ಕರೋಲಿನಾ ಅವರನ್ನು ಸೋಲಿಸಿ ಈ ಮೂಲಕ ಅವರು ಬರ್ಮಿಂಗ್ಹ್ಯಾಮ್ನ ಎಡ್ಜ್ಬ್ಯಾಸ್ಟನ್ನಲ್ಲಿ ತಮ್ಮ ಪ್ರಭುತ್ವವನ್ನು ಸಾಧಿಸಿದ್ದಾರೆ.
ಫ್ರೆಂಚ್ ಟೆನ್ನಿಸ್ ಓಪನ್ನಲ್ಲಿ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದವರು ನಡಾಲ್ ಅವರು. ಇದರ ಮೂಲಕ ಏನು ATP tennis ವಿಶ್ವ ರ್ಯಾಂಕಿಂಗ್ ಇದೆ ಅದರ ಪಟ್ಟಿಯನ್ನು ಬಿಟ್ಟುಕೊಂಡಿದೆ. ಅದರಲ್ಲಿ ನಡಾಲ್ ಅವರು ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಂದರೆ ಎರಡನೇ ಸ್ಥಾನವನ್ನು ಅವರು ಪಡೆದುಕೊಂಡಿದ್ದು ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ. ಇವರು ಮೊದಲು 4ನೇ ಸ್ಥಾನದಲ್ಲಿದ್ದರು, ಈಗ ಎರಡನೇ ಸ್ಥಾನಕ್ಕೆ ಇವರು ಏರಿದೆ. ಅಂದರೆ ಫ್ರೆಂಚ್ ಓಪನ್ ಅಲ್ಲಿ ಏನು ಪ್ರಶಸ್ತಿಯನ್ನು ಗೆದ್ದುಕೊಂಡ್ರು ಅದು 10ನೇ ಫ್ರೆಂಚ್ ಓಪನ್ ಪ್ರಶಸ್ತಿ ಇವರದು ಮತ್ತು 15 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಇವರು ಪಡೆದುಕೊಂಡಿದ್ದಾರೆ. ಸೊ ಇದರ ಮೂಲಕ ಈಗ ATP ಒಂದು ಟೆನ್ನಿಸ್ ವಿಶ್ವ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಇವರು ಎರಡನೇ ಸ್ಥಾನಕ್ಕೆ ಏರಿದ್ದಾರೆ. ಮೊದಲನೇ ಸ್ಥಾನ ಆಂಡ್ರಿ ಮೂರೆ, ಇವರು ಬ್ರಿಟನ್ ಅವರು. ಎರಡನೇ ಸ್ಥಾನ ರಫೇಲ್ ನಡಾಲ್, ಸ್ಟಾನಿಸ್ಲಾವ್ ವಾವ್ರಿಂಕಾ ಇವರು ಮೂರನೇ ಸ್ಥಾನ, ನೋವಾಕ್ ಜೋಕೋವಿಕ್ ಇವರು ನಾಲ್ಕನೇ ಸ್ಥಾನ, ರೋಜರ್ ಫೆಡರರ್ ಇವರು ಐದನೇ ಸ್ಥಾನ. ಪ್ರಜಾವಾಣಿ ಸಪ್ಲಿಮೆಂಟ್ ಸಹಪಾಠಿ ಪೇಪರ್ ಅಲ್ಲಿ ಲೇಖಗಳ ಬಗ್ಗೆ ವಿಶ್ಲೇಷಣೆಯನ್ನು ಕೊಡಲಾಗಿತ್ತು. ಸೊ ಹಾಗಾಗಿ ನಾವು ಇಲ್ಲಿ ನೋಡೋಣ, ಕ್ರೇಟರ್ ಲೇಕ್ ಬಗ್ಗೆ ನೋಡೋಣ. ಮೊದಲನೇದಾಗಿ ಕ್ರೇಟರ್ ಲೇಕ್ ಇದು ಅಮೆರಿಕದ ಒರೆಗಾನ್ ರಾಜ್ಯದಲ್ಲಿದೆ. ಈ ಒಂದು ಸರೋವರದಲ್ಲಿ, ಈ ಒಂದು ಲೇಕಲ್ಲಿ ನೀರು ಸಮುದ್ರದ ನೀರಿನಂತೆ ನೀಲಿ ಬಣ್ಣದಲ್ಲಿ ಕಂಗೊಳಿಸುತ್ತದೆ. ಇಲ್ಲಿ ಚಿತ್ರದಲ್ಲಿ ನೋಡಿ, ಈ ಕ್ರೇಟರ್ ಲೇಕ್ ಏನಿದೆ, ಈ ಕ್ರೇಟರ್ ಲೇಕ್ ಹೇಗಿದೆ ಅಂದರೆ ಇದರ ನೀರು ಸಮುದ್ರದ ನೀರು ಹೇಗೆ ನೀಲಿ ಬಣ್ಣ ಇರುತ್ತೆ ಆ ಥರ ಇಲ್ಲಿ ಕಾಣಿಸುತ್ತಂತೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಸುಮಾರು 7700 ವರ್ಷಗಳ ಹಿಂದೆ ದೊಡ್ಡ ಗಾತ್ರದ ಒಂದು ಅಗ್ನಿ ಪರ್ವತ ಇಲ್ಲಿ ಸ್ಫೋಟಗೊಂಡಿದೆ. ಅದರ ಬಳಿಕ ಈ ಥರ ಒಂದು ಸರೋವರ ರಚನೆಯಾಗಿದೆ ಅಂತ ಸಂಶೋಧಕರು ಹೇಳಿದ್ದಾರೆ. ಸೊ ಹಾಗಾಗಿ ನೀವು ನೆನಪಿಟ್ಕೊಳ್ಳಿ, ಕ್ರೇಟರ್ ಲೇಕ್ ಇದು ಇರುವುದು ಅಮೆರಿಕದ ಒರೆಗಾನ್ ರಾಜ್ಯದಲ್ಲಿ. ಪಿಚ್ ಲೇಕ್ ಇರೋದು ಟ್ರಿನಿಡಾಡ್ ಮತ್ತು ಟೊಬಾಗೊ ನೈಋತ್ಯ ಪ್ರಾಂತ್ಯದಲ್ಲಿ. ಈ ಒಂದು ಸರೋವರ ತುಂಬ ವಿಚಿತ್ರವಾಗಿದೆ. ಸ್ಥಳೀಯ ಜನ ಇದನ್ನು ವಿಶ್ವದ 8ನೇ ಅದ್ಭುತ ಎಂದು ಕರೆಯುತ್ತಾರಂತೆ. ಈ ಸರೋವರದಲ್ಲಿ ಕಪ್ಪು ಬಣ್ಣದ ನೀರು ಇದ್ರೂ ಸಹಿತ ಅದು ನೀರಲ್ಲ, ಅದು ಡಾಮರು ಅಂತೆ. ಈ ಥರ ಇರುವ ಒಂದು ಪ್ರಕೃತಿ ಸಹಜವಾಗಿ ಮೂಡಿರುವ ಒಂದು ವಿಶ್ವದ ಏಕೈಕ ಡಾಮರು ಸರೋವರ ಪಿಚ್ ಲೇಕ್. ಇಲ್ಲಿ ಜನ ಬಹಳ ವಿದೇಶಗಳಿಂದ ಈ ಒಂದು ಪ್ರವಾಸಿಗರು ಇಲ್ಲಿ ಬರ್ತಾರಂತೆ. ಇದರ ಒಂದು ಚಿತ್ರವನ್ನು ಇಲ್ಲಿ ನೋಡೋಣ ನಾವು. ಇದು ಪಿಚ್ ಲೇಕ್. ಇಲ್ಲಿ ಇದು ಡಾಂಬರ್ ಇದೆ, ಅಂದ್ರೆ ನೀರೇನಿದೆ ಬ್ಲ್ಯಾಕ್ ತರ ಕಾಣಿಸುತ್ತೆ, ಬಟ್ ನೀರಿಲ್ಲ, ಅದು ಡಾಂಬರು. ಸೊ ಇದು ಪ್ರಾಕೃತಿಕವಾಗಿ ಇದು ಒಂದು ಮೂಡಿರೋ ಒಂದು ಸರೋವರ. ಇದು ವಿಶಿಷ್ಟವಾದ ಒಂದು ಸರೋವರ. ಪಿಂಕ್ ಲೇಕ್ ಅಥವಾ ಲೇಕ್ ಹಿಲ್ಲರ್ ಅಂತ ಇದಕ್ಕೆ ಕರೀತಾರೆ. ಇದು ಒಂದು ಗುಲಾಬಿ ಬಣ್ಣದ ಸರೋವರ. ಈ ಸರೋವರ ಇರೋದು ಪಶ್ಚಿಮ ಆಸ್ಟ್ರೇಲಿಯಾದ ಸಮುದ್ರ ತೀರ, ಅಂದರೆ ವೆಸ್ಟರ್ನ್ ಆಸ್ಟ್ರೇಲಿಯಾದ ಸಮುದ್ರ ತೀರ ಒಂದು ಪ್ರಾಂತ್ಯದಲ್ಲಿ ಈ ಪಿಂಕ್ ಸರೋವರ ಕಂಡುಬರುತ್ತದೆ. ಇದರ ಚಿತ್ರವನ್ನು ನಾವು ಇಲ್ಲಿ ನೋಡೋಣ. ಇದು ಪಿಂಕ್ ಲೇಕ್, ಅಂದರೆ ಒಂದು ಗುಲಾಬಿ ಬಣ್ಣದ ತರ ಇದೆ, ಹಾಗಾಗಿ ಇದನ್ನು ಪಿಂಕ್ ಲೇಕ್ ಅಂತ ಕರೀತಾರೆ. ಇದು ಬರೋದು ವೆಸ್ಟರ್ನ್ ಆಸ್ಟ್ರೇಲಿಯಾ.
ನೆಕ್ಸ್ಟು ಬಾಯ್ಲಿಂಗ್ ಲೇಕ್ ಅಂದರೆ ಬಿಸಿ ನೀರಿನ ಸರೋವರ. ಇದು ಕೆರಿಬಿಯನ್ ತೀರದ ಡೊಮಿನಿಕಾದಲ್ಲಿದೆ. ಇಲ್ಲಿ ನಿರಂತರವಾಗಿ ನೀರು ಕುದಿಯುತ್ತಿರುತ್ತಂತೆ. ಸರೋವರದಲ್ಲಿ ಅಂದರೆ ಸರೋವರದ ಒಂದು ಅಂಚಿನಲ್ಲಿ ಸುಮಾರು 90 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವಿದೆ ಮತ್ತು ಮಧ್ಯಭಾಗದಲ್ಲಿ ಎಷ್ಟರ ಮಟ್ಟಿಗೆ ಉಷ್ಣಾಂಶ ಇರುವುದನ್ನು ಒಂದು ಮಾಹಿತಿಯನ್ನು ತಿಳಿದುಕೊಳ್ಳಲು ಇನ್ನೂ ಸಾಧ್ಯವಾಗಿಲ್ಲ ಅಂತೆ. ಇದರ ಹೆಸರು ಬಾಯ್ಲಿಂಗ್ ಲೇಕ್. ಇದು ಬಾಯ್ಲಿಂಗ್ ಲೇಕ್. ಈ ಥರ ಯಾವಾಗೂ ನೀರು ಕುದೀತಾ ಇರುತ್ತೆ. ಸೊ ಇದು ಬರುವುದು ಕೆರಿಬಿಯನ್ ಡೊಮಿನೋಕಾದಲ್ಲಿ, ಕೆರಿಬಿಯನ್ನ ಡೊಮಿನೋಕಾದಲ್ಲಿ. ನೆಕ್ಸ್ಟ್ ನಾವು ಪ್ರಶ್ನೆ ಉತ್ತರಗಳನ್ನು ಡಿಸ್ಕಸ್ ಮಾಡೋಣ. ಶಾಲಾ ಮಕ್ಕಳಿಗೆ ಈ ಟೆಕ್ಸ್ಟ್ ಬುಕ್ ಪೋರ್ಟಲ್ ಬಿಡುಗಡೆಗೊಳಿಸಿದ ರಾಜ್ಯ ಹರಿಯಾಣ. ನಿಸ್ಟೆನ್ಲೆ ಗ್ರೀನ್ ಎಂಬ ಛಾಯಾಚಿತ್ರ ಪತ್ರಕರ್ತ ಇತ್ತೀಚೆಗೆ ನಿಧನ ಹೊಂದಿದ್ದು, ಇವರು ಯಾವ ದೇಶದವರು? ಅಮೆರಿಕದ ಛಾಯಾಚಿತ್ರ ಪತ್ರಕರ್ತ ಇತ್ತೀಚೆಗೆ ಅವರ ನಿಧನವಾಗಿದೆ. ಅವರ ಹೆಸರು ನಿಸ್ಟೆನ್ಲೆ ಗ್ರೀನ್. ಬಿಂದಾವಾಸ ಪಕ್ಷಿಧಾಮ ಯಾವ ರಾಜ್ಯದಲ್ಲಿ ಇದೆ? ಬಿಂದಾವಾಸ ಪಕ್ಷಿಧಾಮ ಇದು ಹರಿಯಾಣದಲ್ಲಿದೆ. ಗಂಗಾ ನದಿಯಲ್ಲಿ ಹೂಳೆತ್ತಲು ಅನೇಕ ಕ್ರಮ ಕೈಗೊಳ್ಳುವಂತೆ ಶಿಫಾರಸು ಮಾಡಿದ ಸಮಿತಿ ಯಾವುದು? ಆ ಸಮಿತಿ ಹೆಸರು ಮಾಧವ್ ಚಿತಾಲೆ ಸಮಿತಿ. ಇದು KPSC ಎಕ್ಸಾಮಲ್ಲಿ ಕೇಳಿದರು ಈ ಒಂದು ಕ್ವಶನ್ ಅನ್ನ. ಗಂಗಾ ನದಿಯನ್ನು ಹೂಳೆತ್ತಲು ಅನೇಕ ಕ್ರಮ ಕೈಗೊಳ್ಳುವಂತೆ ಶಿಫಾರಸು ಮಾಡಿದ ಸಮಿತಿ ಯಾವುದು ಅಂತ ಕೇಳಿದರು, ಅದು ಮಾಧವ್ ಚಿತಾಲೆ ಸಮಿತಿ. 2017ರ humanitarian assistance and disaster relief exercise ಕರಾವಳಿ ಕಾರುಣ್ಯವನ್ನು ಭಾರತೀಯ ನೌಕಾಪಡೆ ಯಾವ ರಾಜ್ಯದಲ್ಲಿ ಆರಂಭಿಸಿತು? ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆರಂಭಿಸಿತು. ಸಿಂಬೆಕ್ಸ್ 17 ಜಂಟಿ ನೌಕಾಪಡೆ ಸಮರಾಭ್ಯಾಸವನ್ನು ಯಾವ ದೇಶಗಳು ನಡೆಸಿದವು? ಭಾರತ ಮತ್ತು ಸಿಂಗಾಪುರ ಸಿಂಬೆಕ್ಸ್ 17 ಜಂಟಿ ನೌಕಾಪಡೆ ಸಮರಾಭ್ಯಾಸವನ್ನು ಅವರು ಸ್ಟಾರ್ಟ್ ಮಾಡಿದರು. 2017ರ ವಾರ್ಷಿಕ ಆಫ್ರಿಕನ್ ಡೆವಲಪ್ಮೆಂಟ್ ಬ್ಯಾಂಕ್ ಸಭೆ ಎಲ್ಲಿ ನಡೆಯಿತು? 2017ರ ವಾರ್ಷಿಕ ಆಫ್ರಿಕನ್ ಡೆವಲಪ್ಮೆಂಟ್ ಬ್ಯಾಂಕ್ ಇದು ಗಾಂಧಿನಗರದಲ್ಲಿ ನಡೆಯಿತು. ಸುಂದರಂ ರವಿ ಯಾವ ಆಟದ ಅಂಪೈರ್? ಸುಂದರಂ ರವಿ ಇವರು ಕ್ರಿಕೆಟ್ ಆಟದ ಅಂಪೈರ್. ಭಾರತದ ಪ್ರಥಮ ಅಕ್ವಾಟಿಕ್ ರೈನ್ಬೋ ಟೆಕ್ನಾಲಜಿ ಪಾರ್ಕ್ ಎಲ್ಲಿ ನಿರ್ಮಾಣವಾಗ್ತದೆ? ಚೆನ್ನೈನಲ್ಲಿ ಭಾರತದ ಪ್ರಥಮ ಅಕ್ವಾಟಿಕ್ ರೈನ್ಬೋ ಟೆಕ್ನಾಲಜಿ ಪಾರ್ಕ್ ನಿರ್ಮಾಣವಾಗ್ತಾ ಇದೆ. ಅಂತಾರಾಷ್ಟ್ರೀಯ ಮ್ಯೂಸಿಯಂ ದಿನ ಯಾವಾಗ? ಅಂತಾರಾಷ್ಟ್ರೀಯ ಮ್ಯೂಸಿಯಂ ದಿನ ಮೇ 18. ರೈಲ್ವೆ ಸಚಿವಾಲಯ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ ಅತ್ಯಂತ ಸ್ವಚ್ಛ ರೈಲ್ವೆ ನಿಲ್ದಾಣ ಯಾವುದು? ಇದರ ಬಗ್ಗೆ ನಾನು ಡಿಸ್ಕಸ್ ಮಾಡಿದೆ. ಈ ಕ್ವಶನ್ KPSC ಎಕ್ಸಾಮಲ್ಲೂ ಕೇಳಿದರು. ಇದರ ಉತ್ತರ ವಿಶಾಖಪಟ್ಟಣ. ಪ್ರೋಬ್ಸ್ 2017ರ ಗ್ಲೋಬಲ್ ಗೇಮ್ ಚೇಂಜರ್ಸ್ ಪಟ್ಟಿಯಲ್ಲಿ ಇರುವ ಭಾರತೀಯ ಯಾರು? ಮುಖೇಶ್ ಅಂಬಾನಿ. ಈ ಕ್ವಶನ್ ಸಹಿತನು KPSC ಎಕ್ಸಾಮಲ್ಲಿ ಕೇಳಿದರು. ಏನಂದ್ರೆ ಪ್ರೋಬ್ಸ್ ಪಟ್ಟಿಯಲ್ಲಿ 2017ರ ಗ್ಲೋಬಲ್ ಗೇಮ್ ಚೇಂಜರ್ನ ಹೆಸರು ಯಾರು? ಅವರು ಭಾರತೀಯರು, ಅವರ ಹೆಸರು ಮುಖೇಶ್ ಅಂಬಾನಿ.
ಕ್ಯಾಬಿನೆಟ್ ಸಮಿತಿಯು ಈಚೆಗೆ ಯಾವ ಪೇಮೆಂಟ್ಸ್ ಬ್ಯಾಂಕ್ಗೆ ನಿರ್ದೇಶಕರನ್ನ ನೇಮಿಸಿದೆ? ಕ್ಯಾಬಿನೆಟ್ ಸಮಿತಿಯು ಈಚೆಗೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ಗೆ ನಿರ್ದೇಶಕರನ್ನ ನೇಮಿಸಿದೆ. ಯಾವ ದೇಶವು ಏಷ್ಯಾದ ಅಗ್ರ 5 ಗ್ರಾಹಕ ಮಾರುಕಟ್ಟೆಯಲ್ಲಿ ಒಂದಾಗಿದೆ? ನಮ್ಮ ಭಾರತ ಏಷ್ಯಾದ ಅಗ್ರ 5 ಗ್ರಾಹಕ ಮಾರುಕಟ್ಟೆಗಳಲ್ಲಿ ಒಂದಾಗಿದೆ. 2017ರ ವಿಶ್ವ ಸಾಗರಗಳ ದಿನದ ಉದ್ದೇಶ, ಥೀಮ್ ಏನಂದ್ರೆ ನಮ್ಮ ಸಾಗರಗಳು ನಮ್ಮ ಭವಿಷ್ಯ. ಹಳ್ಳಿಗಳಲ್ಲಿ ಡಿಜಿಟಲ್ ಬ್ಯಾಂಕಿಂಗ್ ಅನ್ನು ಉತ್ತೇಜಿಸಲು ಯಾವ ಬ್ಯಾಂಕ್ ದೇಶದ ವಿವಿಧ ರಾಜ್ಯಗಳ 100 ಹಳ್ಳಿಗಳನ್ನು ಡಿಜಿಟಲೀಕರಣಗೊಳಿಸಲು ಯೋಜಿಸಿದೆ? ಅದರ ಉತ್ತರ Vijay bank. Shanghai cooperation organisation SCO 17ನೇ ಶೃಂಗಸಭೆ ಎಲ್ಲಿ ನಡೆಯಿತು? ಅದು ಆಸ್ಥಾನದ ಅಂದರೆ ಕಜಕಿಸ್ತಾನದ ಆಸ್ಥಾನದಲ್ಲಿ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ 17ನೇ ಶೃಂಗಸಭೆ ನಡೆಯಿತು. 2017ರ ಫ್ರೆಂಚ್ ಓಪನ್ ಮಿಶ್ರ ಡಬಲ್ಸ್ ಪಂದ್ಯಾವಳಿಯಲ್ಲಿ ಪ್ರಶಸ್ತಿ ಗೆದ್ದ ಟೆನ್ನಿಸ್ ಜೋಡಿ ಯಾವುದು? ರೋಹನ್ ಬೋಪಣ್ಣ ಇವರು ಭಾರತದವರು ಮತ್ತು ಗ್ಯಾಬ್ರಿಯೆಲಾ ದಾಬ್ರೋಸ್ಕಾ ಇವರು ಕೆನಡಾದವರು. ಇವರು ಇಬ್ಬರು 2017ರ ಫ್ರೆಂಚ್ ಓಪನ್ ಮಿಶ್ರ ಡಬಲ್ಸ್ ಪಂದ್ಯಾವಳಿಯಲ್ಲಿ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. 2017ನೇ ಸಾಲಿನ ರೆಡ್ ಇಂಕ್ ಪ್ರಶಸ್ತಿ ಯಾವ ಪತ್ರಕರ್ತನಿಗೆ ದೊರೆತಿದೆ? ರಾಜ್ ಕಮಲ್ ಝಾ ಅವರಿಗೆ 2017ನೇ ಸಾಲಿನ ರೆಡ್ ಇಂಕ್ ಪ್ರಶಸ್ತಿ ಇವರಿಗೆ ದೊರಕಿದೆ. ಕ್ಯೂಬಾದ ವರೋಡಾದಲ್ಲಿ ನಡೆದ ಕ್ಯಾಂಪ್ ಬ್ಲಾಂಕಾ ಸ್ಮಾರಕ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯ ಕೃಷ್ಣನ್ ಶಶಿಕಿರಣ್. ಬ್ರಿಟನ್ ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷ ಯಾವುದು? ಬ್ರಿಟನ್ ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷ ಕನ್ಸರ್ವೇಟಿವ್ ಪಕ್ಷ. ವಿಶ್ವ ಮಾನ್ಯತಾ ದಿನವನ್ನ ಜೂನ್ 9ರಂದು ಆಚರಿಸಲಾಗುವುದು. 2017ರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಯಾವ ರಾಜ್ಯದಲ್ಲಿ ನಡೆಯಿತು? 2017ರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಇದು ಒಡಿಶಾದಲ್ಲಿ ನಡೆಯಲಿದೆ. Who has won the 2017 French Open men single tennis tournament? Rafael Nadal ಅವರು 2017ರ French Open men singles tennis tournament ಅನ್ನು ಗೆದ್ದಿದ್ದಾರೆ. Which Indian personality has been selected for France highest civilian award Legion of Honour? Legion of Honour ಅನ್ನೋದು ಫ್ರಾನ್ಸ್ನ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡು. ಈ ಒಂದು ಪ್ರಶಸ್ತಿಯನ್ನ ನಮ್ಮ ಭಾರತದವರು, ಆ ಒಂದು ಪ್ರಶಸ್ತಿಗೆ ಭಾರತದವರು ಸೆಲೆಕ್ಟ್ ಆಗಿದ್ದಾರೆ. ಅವರ ಹೆಸರು Soumitra Chatterjee. Which video conferencing aided legal service has launch by the Union Government for rural people? Tele ಇದು ಒಂದು ವಿಡಿಯೋ ಕಾನ್ಫರೆನ್ಸಿಂಗ್, ಇದನ್ನ ಲಾಂಚ್ ಮಾಡಿದವರು Union Government for rural people, ಅಂದ್ರೆ ಮಾಡಿದವರು ಯೂನಿಯನ್ ಗೌರ್ಮೆಂಟು, ಇದು ರೂರಲ್ ಪೀಪಲ್ಗೋಸ್ಕರ ಮಾಡಿದ್ದು, ಅಂದ್ರೆ ರಿಮೋಟ್ ಏರಿಯಾಸ್ದವರಿಗೆ ಮಾಡಿದ್ದು. The Canara Bank has tied up with which general insurance company to sell policies through its branches? Canara bank New India Assurance Company Limited ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ, ಒಂದು ಸೈನ್ ಅನ್ನು ಟೈಅಪ್ ಮಾಡಿಕೊಂಡಿದೆ. ಅದು ಎದುರಿಗೋಸ್ಕರ ಅಂದ್ರೆ ಅದರ ಒಂದು ಬ್ರಾಂಚಸ್, ಕೆನರಾ ಬ್ಯಾಂಕ್ ಬ್ರಾಂಚಸ್ ಅಂದ್ರೆ ಅದರ ಪಾಲಿಸಿಗಳನ್ನ ಸೇಲ್ ಮಾಡೋಕ್ಕೆ. ಅಡಮ್ ವೆಸ್ಟ್ ಇವರೊಬ್ಬರು ಟಿವಿ ಸೀರೀಸ್ ಅಂದ್ರೆ ಬ್ಯಾಟ್ಮನ್ಸ್ ಟಿವಿ ಸೀರೀಸ್ನ ಒಂದು ಹಿಟ್ ಸ್ಟಾರು, ಅವರ ನಿಧನವಾಗಿದೆ. ಇವರು US ನವರು.
Doctor C Narayana Reddy, who passed away recently, was associated with which field? ಇವರು ಪೋಯೆಟ್ರಿ ಒಂದು ಅಂದರೆ ಪೋಯೆಟ್ರಿ ಮತ್ತು ರೈಟರ್ ಇದ್ರು. ಆ ಒಂದು ಫೀಲ್ಡ್ಗೆ ಇವರು ಅಸೋಸಿಯೇಟ್ ಆಗಿದ್ದಾರೆ ಡಾಕ್ಟರ್ ಸಿ ನಾರಾಯಣ ರೆಡ್ಡಿ ಅವರು. Nguyen Duc who has won the 2017 Mumbai Mayor's Cup International Open Chess Tournament. He hails from which country? Vietnam ಅವರು. ಗಯಾನ್ ಡ್ಯೂಕ್ ಹೂ ಇವರು ವಿಯೆಟ್ನಾಂ ಅವರು. ಇವರು 2017ನೇ ಸಾಲಿನ Mumbai Mayor's Cup International Open Class chess tournament ಅನ್ನು ವಿಜೇತರಾಗಿದ್ದಾರೆ. Who has been conferred with the 2017 Kalinga Literacy Award? Kalinga Literary Award ಅನ್ನು ಪಡೆದುಕೊಂಡವರು Haraprasad Das. The World Day Against Child Labour is observed on June 12. June 12ರಂದು World Day Against Child Labour Day ಅನ್ನ ಅಬ್ಸರ್ವ್ ಮಾಡ್ತೀವಿ. The Nawabganj Bird Sanctuary is located in Uttar Pradesh.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.